ವಿಚಾರ ಮಾಡ್ತಾ ಇದ್ದೀವಿ.
ಹೇಳಿದ್ವಿ ನಿಮ್ ಮನೆಗೆ ಮಾಡ್ತಾರೆ ಅಂತ ಹೇಳೋದು.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ ಮಧ್ಯಾಹ್ನ ಸುಮಾರು ಒಂದು ಮುಕ್ಕಾಲು. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಹೊರಗಡೆ ಹೊರಟಿದ್ದೀನಿ ನಾನು, ನಮ್ಮ ಮನೆಯವರು, ನಮ್ಮಕ್ಕ ಮೂರು ಜನ ಸೇರ್ಕೊಂಡು ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಸಾಧ್ಯವಾದ್ರೆ ವಿಡಿಯೋ ಮಾಡ್ತೀನಿ, ಎಲ್ಲಿ ಹೋಗ್ತೀನಿ ಅಂತ ಹೇಳ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ, ನೋಡೋಣ ಏನಾಗ್ತದೆ ಅಂತ. ಅಕ್ಕ ಬಂದು ವೇಟ್ ಮಾಡ್ತಾ ಇದ್ದಾರೆ. ಎಲ್ಲಿ ಅಂತಂದ್ರೆ ಮೆಡಿಕಲ್ ಹತ್ರ ನಿಂತಿರ್ತೀನಿ ಅಂತ ಹೇಳಿದ್ದಾರೆ. ಇನ್ನ ಒಂದ್ ಎರಡು ನಿಮಿಷ ಅಲ್ಲ ರೀ?
ಹ್ಞೂ
ಹಾ, ಇವತ್ತು ಸ್ವಲ್ಪ ಮಳೆ ಇಲ್ಲ ನಮ್ ಕಡೆ, ಬಿಸಿಲಿದೆ. ಆದ್ರೆ ಸಣ್ಣದಾಗಿ ಮಳೆ ಬರ್ತಾ ಇದೆ, ಬಿಸಿಲು ಜೊತೆ ಮಳೆ ಕೂಡ ಅಲ್ಲ ರೀ?
ಹ್ಞೂ
ಹಾ, ನಮ್ಮ ಮನೆಯವರು
Hello friends, welcome back to mini vlog.
ಗಾಡಿ ಸೇಲ್ ಮಾಡೋದಕ್ಕೆ ಕೇಳ್ತಾನೆ ಇದ್ದಾರೆ ಎಲ್ಲರೂ, ಆದ್ರೆ ನಮ್ಗೆ ಸೆಟ್ ಆಗ್ತಾ ಇಲ್ಲ ಅಲ್ವಾ ರೀ?
ಹ್ಞೂ ಹ್ಞೂ ಗಾಡಿ ಇರೋವರೆಗೆ ತಿರುಗಾಡೋದು, ಆಮೇಲೆ
ಹಾ ಹಾ ನೋಡ್ಬೇಕು. ಅಂದ್ರೆ ನೆಕ್ಸ್ಟ್ ಇದನ್ನ ಕೊಟ್ಟು ತಗೊಳ್ಳೋದಿದ್ರು ಸೆಕೆಂಡ್ ಹ್ಯಾಂಡ್ ತಗೊಳ್ಳೋದೇನೆ, ಆದ್ರೆ ನೋಡ್ಬೇಕು ಅಂತ ವಿಚಾರ ಮಾಡ್ತಾ ಇದ್ದೀವಿ. ನೋಡ್ಬೇಕು ಏನಾಗ್ತದೆ ಅಂತ. ನನ್ಗನ್ಸೋ ಪ್ರಕಾರ ಏನಂತಂದ್ರೆ ಗಾಡಿಗೆಲ್ಲ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ನೀವು ರೀಸನ್ ಏನು ವಿದ್ಯಾ ಅಂತ ಕೇಳಬಹುದು. ನಾವು ತಗೊಳ್ಳುವಾಗ ಇದ್ದ ರೇಟು ಮತ್ತೆ ಕೊಡುವಾಗ ಇರೋದಿಲ್ಲ. ನಾವೊಂದು ಅರ್ಧ ರೇಟಿಗೆ ತಗೊಂಡ್ವಿ ಅಂತ ಇಟ್ಕೊಳ್ಳಿ, ಕಾಲ್ ರೇಟಿಗೂ ಕೊನೆಗೆ ಯಾರು ಕೂಡ ಕೇಳೋದಿಲ್ಲ. ಈ ತರ ತುಂಬಾ ಇನ್ವೆಸ್ಟ್ಮೆಂಟ್ ಮಾಡೋದು ವೇಸ್ಟು ಅನ್ನೋದು ನನ್ನ ಅನಿಸಿಕೆ. ಇನ್ನ ಒಂದೇನಂದ್ರೆ ನಮ್ಮ ಮನೆ ಹತ್ರಕ್ಕೆಲ್ಲ ಗಾಡಿ ಹೋಗೋದಿಲ್ಲ. ನಾನು ತುಂಬಾ ಬಾರಿ ಹೇಳಿದ್ದೀನಿ ಈ ವಿಷಯನ. ಹಾಗಾಗಿ ರೋಡಲ್ಲಿ ನಿಲ್ಲಿಸ್ಬೇಕು. ಇನ್ನ ನೆಕ್ಸ್ಟ್ ತಗೊಳ್ಳೋದಿದ್ರು ಸೆಕೆಂಡ್ ಹ್ಯಾಂಡ್ ತಗೊಳ್ಳೋದೇನೆ, ನೋಡೋಣ ಯಾವಾಗ ಆಗ್ತದೆ ಅಂತ. ಮೊದ್ಲಿಗೆ ಇದು ಕೊಡ್ಬೇಕು ಅಲ್ಲ ರೀ?
ಹ್ಞೂ ಇದು ಕೊಟ್ಟ ಮೇಲೆ ಅದು ತಗೊಳ್ಳೋ, ಹೊಸ ಬೇರೆ ತಗೊಳ್ಳೋ, ಸೆಕೆಂಡ್ ಹ್ಯಾಂಡ್.
ಹ್ಮ್, ಬೇರೆ ಹೌದು ನೋಡ್ಬೇಕು.
ಅಕ್ಕ ಬಂದು ಶಿವಾನಿ ಬುಕ್ ಸ್ಟಾಲ್ ಹತ್ರ ವೇಟ್ ಮಾಡ್ತಾ ಇದ್ರು. ನಾನಿಲ್ಲಿ ಸ್ವಲ್ಪ ಹಣ್ಣು ತಗೊಳ್ಳೋಣ ಅಂತ ಗಾಡಿನ ನಿಲ್ಸಿದ್ದೆ. ನಮ್ಮನೆಯವ್ರು ಗಾಡಿನಲ್ಲೇ ಇದ್ರು. ಇವರು ಸಾಮಾನ್ಯವಾಗಿ ಇಲ್ಲೇ ತಗೊಳ್ತಾರೆ ಫ್ರೂಟ್ಸ್ ಎಲ್ಲ ಬೇಕಂತಂದ್ರೆ. ನಾನು ಕೂಡ ಇಲ್ಲೇ ತಗೊಂಡೆ. ಇದ್ ಬಂದು ಮಿನಿ ವಿಧಾನಸೌಧ ಹೊನ್ನಾವರ. ಬಹಳ ಜನ ನೋಡಿರ್ಬಹುದು ಇದನ್ನ. ಹಾಗೆ ಇಲ್ಲಿ ಆಪಲ್ ತಗೊಂಡೆ. ಅಲ್ಲಿಂದ ಸೀದಾ ಹೊರಟ್ವಿ. ಹಾಗೇನೆ ಇವತ್ತು ಮಳೆ ಇರ್ಲಿಲ್ಲ, ತುಂಬಾ ಚೆನ್ನಾಗಿ ಬಿಸಿಲಿತ್ತು. ನಾವು ಹೋಗಿ ಬರುವವರೆಗೂನು ನಮ್ಗೆಲ್ಲೂ ಕೂಡ ಮಳೆ ಸಿಕ್ಕಿಲ್ಲ. ಗಾಡಿದು ವೈಪರ್ ಕಡ್ಡಿ ಬೇರೆ ಅಷ್ಟೊಂದು ಸರಿಯಾಗಿರ್ಲಿಲ್ಲ. ನಾನ್ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ತುಂಬಾ ಜೋರ್ ಮಳೆ ಆದ್ರೆ ಏನ್ ಮಾಡೋದು ಅಂತ. ಆ, ಅಂತೂ ಎಲ್ಲೂ ಮಳೆ ಸಿಕ್ಕಿಲ್ಲ, ಆರಾಮಾಗಿ ಹೋಗಿ ಬಂದಿದ್ದಾಯ್ತು.
ಹಿಂದ್ಗಡೆ ಶಿಫ್ಟ್ ಆಗಿದ್ದೀನಿ, ಹಿಂದ್ಗಡೆ ರೀ.
ಹ್ಞೂ
ತುಂಬಾ ಜನ ಕೇಳ್ತ್ರು, ಇರೋದಿಬ್ರೆ ಏನಕ್ಕೆ ಹಿಂದ್ಗಡೆ ಕುತ್ಕೊಂಡು ಹೋಗ್ತ್ರಿ ಅಂತ ಕೇಳ್ತ್ರು ಕೆಲವೊಂದ್ಸರಿ.
ಹಾಂ, ಹಿಂಗೆ ಹಿಂದ್ಗಡೆ ಕೂತ್ಕೊಂಡು ಹೋಗೋ ಫೀಲಿಂಗೇ ಬೇರೆ.
ಮಜಾನೇ ಬೇರೆ.
ಅಕ್ಕನನ್ನು ಕೂಡ ಪಿಕಪ್ ಮಾಡಿದ್ದಾಯ್ತು. ಇವಾಗ ಹೊರಟ್ವಿ. ಅಕ್ಕನ ಮಕ್ಳಿಬ್ರು ಸ್ಕೂಲಿಗೆ ಹೋಗಿದ್ದಾರೆ. ನೀವು ಮತ್ತೆ ಕೇಳ್ಬಹುದು ಎಲ್ಲಿ ಅಂತ. ಸ್ಕೂಲಿಗೆ ಕಳ್ಸ್ಬಿಟ್ ಬಂದಿದ್ರು. ಬಾವ ಕಾರವಾರದಲ್ಲಿ ಇರ್ತಾರೆ, ಹಾಗಾಗಿ ಬಾವ ಕೂಡ ಇವತ್ತು ಬಂದಿಲ್ಲ. ಅವ್ರು ಊರಿಗೆ ಬರೋದೇ ಕಡಿಮೆ, ತಿಂಗಳಿಗೊಮ್ಮೆ ಎರಡ್ ತಿಂಗಳಿಗೊಮ್ಮೆ ಬರ್ತಾರೆ, ಅವರಿಗೆ ರಜಾ ಸಿಗೋದಿಲ್ಲ. ಇದ್ ಬಂದು ಹೊಳೆಗದ್ದೆ ಟೋಲ್ ಗೇಟು. ಸಣ್ಣದಾಗಿ ಒಂಚೂರ್ ಮಳೆ ಬಂದ್ ಹೋಯ್ತು ಅಷ್ಟೇನೆ.
ರಾಸಿ ದಿನ ಐತೆ. ಲೋಡ್ ಆಯ್ತದ್ಯಾ? ಲೋಡ್ ಆಯ್ತದ್ಯಾ?
ಹೋಗಿದ್ ಕೆಲ್ಸ ಮುಗಿಸ್ಕೊಂಡು ರಿಟರ್ನ್ ಆದ್ವಿ. ಬರ್ತಾ ಗಾಡಿಗೆ ಸ್ವಲ್ಪ ಗ್ಯಾಸ್ ಅನ್ನ ಹಾಕ್ಸ್ಕೊಂಡಿದ್ದಾಯ್ತು. ಮತ್ತೆ ಇಲ್ಲೇ ಬರ್ಬೇಕಲ್ವಾ, ಹಾಗಾಗಿ ಕುಮಟಾ ಹೋಗಿದ್ದಾಗಿತ್ತು ಇವತ್ತು. ಅಲ್ಲೇ ಗ್ಯಾಸ್ ಎಲ್ಲ ಹಾಕ್ಸ್ಕೊಂಡು ಅಲ್ಲಿಂದ ರಿಟರ್ನ್ ಆದ್ವಿ. ಅಕ್ಕ ಇವಾಗ ಅವ್ರ ಮನೆಗ್ ಹೋಗ್ತಾರೆ. ಅಕ್ಕಂಗೆ ಹೊನ್ನಾವರ ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ರೆ ಅವ್ರು ಬಸ್ ಹತ್ಕೊಂಡು ಹೋಗ್ತಾರೆ. ನಾವ್ ಹೇಳಿದ್ವಿ ನಿಮ್ ಮನೆಗೇನೆ ಬಿಡ್ತೀವಿ ಅಂತ, ಸುಮ್ನೆ ಮತ್ತೆ ನೀವು ಬಂದು ವಾಪಸ್ ಹೋಗ್ಬೇಕಲ್ವಾ, ಬೇಡ ಅಂತ ಹೇಳಿದ್ರು. ಸರಿ ಅಂತ ಅಕ್ಕಂಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ಟಿದ್ದಾಯ್ತು. ಅಕ್ಕ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಬಿಟ್ ಬಂದಿದ್ರಲ್ವಾ, ಹಾಗೆ ಸಂಜೆ ಆಗಿತ್ತು ನಾವು ಬರುವಷ್ಟ್ರಲ್ಲಿ, ಐದ್ ಗಂಟೆ ಆಗಿತ್ತು ಅಂತ ಅನ್ಕೊಂಡಿದೀನಿ. ಐದರಿಂದ ಐದೂವರೆ ಆಗಿತ್ತು. ಅಕ್ಕ ತಂಗಿ ಇಬ್ರುನು ಮಾತಾಡ್ಕೊಂಡು ಬಂದ್ವಿ. ತುಂಬಾ ದಿನ ಆಗಿತ್ತು ಇಬ್ರುನು ಸಿಗ್ದೇನೆ. ನಾವು ಫೋನಲ್ಲಿ ಮಾತಾಡ್ತಾ ಇರ್ತೀವಿ, ಪ್ರತಿದಿನ ಫೋನ್ ಮಾಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ ಅಕ್ಕ, ಯಾಕೆಂತಂದ್ರೆ ಅವ್ರಿಗೆ ನೆಟ್ವರ್ಕ್ ಸಿಗೋದಿಲ್ಲ, ಆ ಊರಲ್ಲಿ ಕರೆಂಟ್ ಬೇರೆ ಇರೋದಿಲ್ಲ, ಅಂದ್ರೆ ಮೊಬೈಲ್ಗೆಲ್ಲ ಚಾರ್ಜ್ ಇರೋದಿಲ್ಲ ಅಲ್ವಾ. ಹಾಗಾಗಿ ಫೋನ್ ಮಾಡ್ದಾಗೆಲ್ಲ ಒಂದ್ ಅರ್ಧ ಗಂಟೆ ಎಲ್ಲ ಮಾತಾಡ್ತೀವಿ ಇಬ್ರುನು.
ರಾತ್ರಿ ಹತ್ತು ಮೂವತ್ತೈದು ಊಟ ಮುಗಿಸಿ ಇವಾಗ ಸಿಗ್ತಾ ಇದ್ದೀನಿ. ಮಧ್ಯಾಹ್ನ ಹೊರಗಡೆ ಹೋಗಿದ್ವಿ ಅಲ್ವಾ, ಬರ್ತಾನೆ ನನಗೆ ಸಿಕ್ಕಾಪಟ್ಟೆ ತಲೆನೋವಿತ್ತು, ಇನ್ನೂ ಕೂಡ ಕಡಿಮೆ ಆಗ್ಲಿಲ್ಲ. ಆ ತಲೆನೋವಿಂದ ನನಗೆ ಮತ್ತೆ ವಿಡಿಯೋ ಮಾಡೋದಕ್ಕೆ <laughs> ಆಗ್ಲಿಲ್ಲ. ಬಂದು ಟೀ ಎಲ್ಲ ಮಾಡ್ಕೊಂಡು ಕುಡ್ದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ, ಪಾಪು ಬಂದಿದ್ದ, ಹೀಗೆ ಸಂಜೆ ಕಳೆದಿದ್ದಾಯ್ತು. ಇವಾಗ ಸಿಗ್ತಾ ಇದ್ದೀನಿ ಸ್ನೇಹಿತರೆ. ಆ ಇನ್ನ ಒಂದೇನಂತಂದ್ರೆ, ಬಹಳಷ್ಟು ಜನ ನಿನ್ನೆಯ ವ್ಲಾಗ್ ಅನ್ನ ನೋಡಿ ತುಂಬಾ ಜನ ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ, ಅಂದ್ರೆ ನನಗ್ ಮಗು ಆಗಿಲ್ಲ ಅಂತ ನಾನು ತುಂಬಾ ಬೇಜಾರ್ ಮಾಡ್ಕೊಂಡಿದೀನಿ ಅಂತ ತುಂಬಾ ಜನ ಅನ್ಕೊಂಡಿದ್ದಾರೆ. ಆ ಬೇಜಾರಿದೆ, ಇಲ್ಲ ಅಂತ ಅಲ್ಲ ಸ್ನೇಹಿತರೆ, ಖಂಡಿತ ನೋವಿದೆ, ಬೇಜಾರಿದೆ. ಹ್ಮ್ ಇನ್ನ ಒಂದೇನಂತಂದ್ರೆ, ವ್ಯೂವರ್ಸ್ ಒಬ್ರು ನನ್ಗೆ ಹೇಳ್ತಾ ಇದ್ರು ಆರೋಗ್ಯ ಇದ್ದವನೇ ಶ್ರೀಮಂತ ಅಂತ. ಖಂಡಿತ ಹೌದು, ಈ ಮಾತನ್ನ ನಾನು ಒಪ್ಕೊಳ್ತೀನಿ. ಆರೋ ಯಾರು ಯಾರಿಗೆ ದೇವರು ಆರೋಗ್ಯ ಕೊಟ್ಟಿರ್ತಾರೆ ನೋಡಿ, ಅವ್ರಿಗಿಂತ ಶ್ರೀಮಂತ ಇನ್ನೊಬ್ಬ ಇಲ್ಲ. ಎಷ್ಟೇ ದುಡ್ಡು ಆಸ್ತಿ ಅಂತಸ್ತು ಇದ್ರೂನು ಕೂಡ ಆರೋಗ್ಯನೇ ಸರಿ ಇಲ್ಲ ಅಂತಂದ್ರೆ ಏನು ಕೂಡ ಪ್ರಯೋಜನ ಇಲ್ಲ. ಇನ್ನ ತುಂಬಾ ಜನ ನನ್ಗೆ ಹೇಳ್ತಾ ಇದ್ರು, ನೀವು ಇಷ್ಟು ಮಟ್ಟಕ್ಕಾದ್ರೂ ಇದ್ದೀರಿ ಅಂತ ನೀವು ಖುಷಿ ಪಡ್ಬೇಕು ಅಂತ. ಖಂಡಿತ ಖುಷಿ ಇದೆ ಸ್ನೇಹಿತರೆ, ಯಾಕೆಂತಂದ್ರೆ ನಾನು ಪ್ರತಿದಿನ ದೇವ್ರಿಗೆ ಕೈ ಮುಗ್ದಾಗ್ಲೂನು ರಾಘವೇಂದ್ರ ಸ್ವಾಮಿ ಹತ್ರ ನಾನು ಬೇಡೋದಿಷ್ಟೇನೆ, ಭಗವಂತ ನೀನು ನಮ್ಮನ್ನ ಕೈ ಬಿಡ್ಬೇಡ ಅಂತ ಹೇಳ್ಬಿಟ್ಟು ನಾನು ಪ್ರತಿದಿನ ಬೇಡ್ಕೊಳ್ತೀನಿ.
ನೀವು ಹೇಳಿದ್ರಿ ಅಲ್ವಾ, ಅಂದ್ರೆ ಆ ವಿಚಾರಕ್ಕೆ ಬೇಜಾರಾಗಿದೆ ಅಂತ ಬಹಳಷ್ಟು ಜನ ಅನ್ಕೊಂಡಿದ್ರು. ಆ ವಿಚಾರಕ್ಕೆ ಬೇಜಾರಿಲ್ಲ ಅಂತ ಅಲ್ಲ. ಇನ್ನ ಒಂದೇನಂತಂದ್ರೆ, ನಾನು ಕಳೆದ ವ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ ನನ್ಗೆ ಹೆಲ್ತ್ ಇಶ್ಯೂಸ್ ಆಗ್ತಾ ಇತ್ತು ಅಂತ. ಹಾಗಾಗಿ ನಾನು ಸ್ವಲ್ಪ ಅಪ್ಸೆಟ್ ಆಗಿದ್ದೆ ಸ್ನೇಹಿತರೆ. ನಾನು ಚಿಕ್ಕ ಪುಟ್ಟಕ್ಕೆಲ್ಲಾನು ಹೆದರ್ಕೊಳ್ಳೋದಿಲ್ಲ, ಅಂದ್ರೆ ಕುತ್ಕೊಳ್ಳೋದಿಲ್ಲ ಅಥವಾ ರೆಸ್ಟ್ ಮಾಡ್ತಾ ಇರೋದಿಲ್ಲ, ಮಲ್ಕೊಳ್ಳೋದಿಲ್ಲ ಚಿಕ್ಕ ಪುಟ್ಟ ಏನೇ ಆದ್ರೂನು. ಕೆಲವೊಂದು ಬಾರಿ ನನ್ಗೆ ಹ್ಮ್ ತೀರಾ ಹುಷಾರಿಲ್ಲದೆ ಇದ್ದಾಗ ನನ್ನ ಹತ್ರ ಅಂದ್ರೆ ಆ ನೋವನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗದೆ ಇದ್ದಾಗೆಲ್ಲ ನನ್ಗೆ ಸ್ವಲ್ಪ ಬೇಜಾರಾಗ್ತದೆ. ಕೆಲವೊಂದ್ ಬಾರಿ ಅನ್ಸೋದೇನಂತಂದ್ರೆ, ಅಂದ್ರೆ ದೇವ್ರು ಆರೋಗ್ಯನಾದ್ರೂ ಸರಿ ಕೊಡ್ಬಾರ್ದ ಅಂತ. ಇವಿಷ್ಟು ಏನಿಲ್ಲ, ತುಂಬಾ ಜನಕ್ಕೆ ನಿಮಗ್ ಗೊತ್ತಿದೆ ಅಲ್ವಾ, ನನ್ಗೆ ಪಿ ಸಿ ಓ ಎಸ್ ಇದೆ, ಇನ್ನ ಕಡಿಮೆ ಆಗ್ಲಿಲ್ಲ, ಓವರಿನಲ್ಲಿ ಹಾಗೆ ಉಳ್ಕೊಂಡಿದೆ ಅಂತ. ಹ್ಮ್ ಇಷ್ಟು ದಿನ ನಾನು ಆರಾಮಾಗೇ ಇದ್ದೆ. ಒಂದು ಎರಡ್ ಮೂರ್ ತಿಂಗಳಾಗಿತ್ತು ನಾನು ಟ್ರೀಟ್ಮೆಂಟ್ ಅನ್ನ ಸ್ಟಾಪ್ ಮಾಡಿದ್ದೆ. ಇವಾಗ ನನ್ಗೆ ಹೆವಿ ಪೇನ್ ಇದೆ. ಹೆವಿ ಪೇನ್ ಅಂತಂದ್ರೆ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟೊಂದು ಪೇನ್ ಇದೆ ಸ್ನೇಹಿತರೆ. ನಾರ್ಮಲ್ ಡೇಸ್ ಅಲ್ಲೂ ಕೆಲವೊಮ್ಮೆ ಪೇನ್ ಬರ್ತದೆ ನನ್ಗೆ. ಈ ಪಿ ಸಿ ಓ ಎಸ್ ಹೇಗೆ ಅಂತಂದ್ರೆ, ನಾರ್ಮಲ್ ಡೇಸ್ ಅಲ್ಲಿ ನಮ್ಗೆ ಅಷ್ಟೊಂದು ಪೇನ್ ಗೊತ್ತಾಗೋದಿಲ್ಲ. ಪೀರಿಯಡ್ಸ್ ಆದಾಗ ಆ ನೋವನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಬಹಳ ಜನಕ್ಕೆ ಗೊತ್ತಿರಬಹುದು, ಅದನ್ನ ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಸಿಕ್ಕಾಪಟ್ಟೆ ಪೇನ್ ಇರ್ತದೆ, ಮೂರ್ನಾಲ್ಕು ದಿನ ಹೊಟ್ಟೆಗೆ ಊಟ ಇರೋದಿಲ್ಲ, ಸರಿಯಾಗಿ ನಿದ್ರೆ ಇರೋದಿಲ್ಲ. ಹಾಗಾಗಿ ನಾನು ಈ ಬಾರಿ ಇಷ್ಟು ಸಣ್ಣ ಆಗಿರೋದು. ಆ ಅಂದ್ರೆ ನೀವು ತುಂಬಾ ಜನ ಹೇಳಿದ್ರಿ ಅಂತ ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ ಅಷ್ಟೇನೆ. ಹಾ, ತುಂಬಾ ವೇಟ್ ಕಡಿಮೆ ಆಗಿದ್ದೀನಿ. ಬಹಳಷ್ಟು ಜನ ಕೇಳ್ತಿರ್ತೀರಿ ನೀವು ಎಷ್ಟು ವೇಟ್ ಇದ್ರಿ ವಿದ್ಯಾ ಅಂತ. ನಾನ್ ಮೊನ್ನೆ ಹೋದಾಗ ಚೆಕ್ ಮಾಡಿದಾಗ ಮೂವತ್ತೇಳು ಕೆಜಿ ಆಗಿದ್ದೀನಿ, ತರ್ಟಿ ಸೆವೆನ್ ಮೂವತ್ತೇಳು ಕೆಜಿ ಆಗಿದ್ದೀನಿ. ಅಂದ್ರೆ ಅಷ್ಟು ವೀಕ್ ಆಗ್ಬಿಟ್ಟಿದ್ದೀನಿ ಇತ್ತೀಚಿನ ದಿನಗಳಲ್ಲಿ. ನೀವು ಮತ್ತೆ ಹೇಳ್ಬಹುದು ಊಟ ತಿಂಡಿ ಮಾಡೋದಿಲ್ವಾ ಅಂತ. ಹ್ಮ್ ನನ್ಗೆ ಎಷ್ಟು ಹೊಟ್ಟೆಗೆ ಸೇರುತ್ತೋ ನಾನು ಊಟ ತಿಂಡಿ ಎಲ್ಲ ಮಾಡ್ತೀನಿ, ಮಾಡೋದಿಲ್ಲ ಅಂತ ಅಲ್ಲ. ಈ ತರ ನನ್ಗೆ ಪೇನ್ ಇದ್ದಾಗೆಲ್ಲ ಹೊಟ್ಟೆಗೆ ಊಟ ಎಲ್ಲ ಹೋಗೋದಿಲ್ಲ. ಒಂದು ಮೂರ್ನಾಲ್ಕು ದಿನ ನಾನು ಉಪವಾಸ ಇದ್ದಾಗೆ ಇದ್ಬಿಡ್ತೀನಿ, ಹಶ್ವೆ ಕೂಡ ಆಗೋದಿಲ್ಲ. ಆ ನೋವಲ್ಲಿ ಹಶ್ವೆ ಏನು ಕೂಡ ಗೊತ್ತಾಗೋದಿಲ್ಲ. ಹ್ಮ್ ಅದ್ರ ನಂತರ ಏನಾಗ್ತದೆ ಅಂತಂದ್ರೆ ತಲೆ ಸುತ್ತೋದು ಈ ತರ ಎಲ್ಲ ಸ್ಟಾರ್ಟ್ ಆಗ್ತದೆ. ಅಂದ್ರೆ ವೀಕ್ನೆಸ್ಸಿಗೆ ನನ್ಗೆ ಸ್ವಲ್ಪ ಬೇಜಾರಾಗ್ತಾ ಇತ್ತು. ಅಂದ್ರೆ ಏನಿದು ಆರೋಗ್ಯನೂ ಸರಿ ಇಲ್ವಲ್ಲ ಅಂತ ಬೇಜಾರಾಗ್ತಾ ಇತ್ತು. ಸಾಕಷ್ಟು ಕಡೆ ಒಳ್ಳೊಳ್ಳೆ ಕಡೆ ನಾನು ಕೂಡ ಟ್ರೀಟ್ಮೆಂಟ್ ತಗೊಂಡೆ. ಹ್ಮ್ ಬಹಳಷ್ಟು ಜನಕ್ಕೆ ಗೊತ್ತಿದೆ ಇದ್ರ ಬಗ್ಗೆ. ಅಂದ್ರೆ ಇವಾಗಂತೂ ತೀರಾ ಕಾಮನ್ ಆಗ್ಬಿಟ್ಟಿದೆ P C O D, P C O S ಎಲ್ಲಾನು. ಇನ್ನ ಒಂದೇನಂತಂದ್ರೆ ಯಾವಾಗ ಐದು ಸೆಂಟಿಮೀಟರ್ಗಿಂತ ಮೇಲ್ಗಡೆ ಇರ್ತದೆ ಆವಾಗ ಮಾತ್ರ ಅವರು ಸರ್ಜರಿ ಮಾಡೋದಕ್ಕೆಲ್ಲ ಸಜೆಸ್ಟ್ ಮಾಡ್ತಾರೆ ಡಾಕ್ಟರು. ಇಲ್ಲ ಅಂತಂದಲ್ಲಿ ಸರ್ಜರಿ ಮಾಡೋದಕ್ಕೆ ಸಜೆಸ್ಟ್ ಮಾಡೋದಿಲ್ಲ. ನಾವು ಎಷ್ಟೇ ಒತ್ತಾಯ ಮಾಡಿದ್ರು ಕೂಡ ಸರ್ಜರಿ ಮಾಡೋದಿಲ್ಲ ಸ್ನೇಹಿತರೆ. ಇವಿಷ್ಟು. ನನ್ಗೆ ಒಂದ್ ಕಡೆ ನಾಲ್ಕೂವರೆ ಸೆಂಟಿಮೀಟರ್ ಹಾಗೆ ಉಳ್ಕೊಂಡಿತ್ತು. ಒಂದ್ ಎರಡ್ ಮೂರ್ ತಿಂಗಳಾಗಿತ್ತು ನಾನು ಟ್ರೀಟ್ಮೆಂಟ್ ಅನ್ನ ಸ್ಟಾಪ್ ಮಾಡ್ಬಿಟ್ಟು. ನನ್ಗೆಲ್ಲೂ ನೋವು ಅಂತ ಅನ್ಸಿರ್ಲಿಲ್ಲ. ಆದ್ರೆ ಇವಾಗ ಸಿಕ್ಕಾಪಟ್ಟೆ ಪೇನ್ ಸ್ಟಾರ್ಟ್ ಆಗಿರೋದ್ರಿಂದ ನಾನು ಸ್ವಲ್ಪ ಅಪ್ಸೆಟ್ ಆಗಿದ್ದೆ. ಅಂದ್ರೆ ಹೀಗೆ ಆಗ್ತಾ ಇದ್ರೆ ಜೀವನ ಹೇಗೆ ಅಂತ. ಆ ನೋವಿದೆ ಅಲ್ವಾ, ಅದನ್ನ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ನೀವು ನೋವಿನ ಮಾತ್ರೆ ತಿಂದ್ರು ಸಹ ಅಷ್ಟೊತ್ತಿಗೆ ಮಾತ್ರ ಅದು ಒಂದು ಒಂದ್ ಗಂಟೆ ಒಂದ್ ಎರಡು ಗಂಟೆ ಅಷ್ಟೇನೆ, ಆಮೇಲೆ ಮತ್ತೆ ರಿಟರ್ನ್ ನೋವು ಸ್ಟಾರ್ಟ್ ಆಗ್ತದೆ. ನಾರ್ಮಲ್ ಪೇನ್ ತರ ಅಲ್ಲ ಪಿ ಸಿ ಓ ಎಸ್ ಇದ್ದವರಿಗೆ ಪೇನ್ ಬರುವಂತದ್ದು. ನಿಮ್ಮೆಲ್ಲರಿಗೂ ಒಂದು ಕುತೂಹಲ ಇತ್ತಲ್ವಾ, ಹಾಗಾಗಿ ಆ ಕುತೂಹಲಕ್ಕೆ ಆನ್ಸರ್ ಕೊಟ್ಟಿದ್ದೀನಿ. ನೀವು ಮತ್ತೆ ಕೇಳ್ಬಹುದು, ಟ್ರೀಟ್ಮೆಂಟ್ ಏನಾದ್ರೂ ಶುರು ಮಾಡಿದ್ದೀರಾ ಅಂತೆಲ್ಲಾನು. ಇನ್ನ ಕೂಡ ಮತ್ತೆ ನಾನು ಎಲ್ಲೂ ಟ್ರೀಟ್ಮೆಂಟ್ ಅನ್ನ ಸ್ಟಾರ್ಟ್ ಮಾಡಿಲ್ಲ, ನೋಡ್ಬೇಕು. ನನ್ನ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕಿದಾಗ ನಾನು ಖಂಡಿತ ಹೇಳ್ತೀನಿ. ಸಾಕಷ್ಟು ಪ್ರಶ್ನೆಗಳು ನನ್ಗಂತೂ, ಏನ್ ಮಾಡೋದು, ಮುಂದಿನ ಜೀವನ ಹೇಗೆ, ಇದೇ ತರ ಆಗ್ತಾ ಇದ್ರೆ ಈ ತರ ಎಲ್ಲ. ನಾನು ಎಲ್ಲೇ ಹೊರಗಡೆ ಹೋದ್ರು ಸಂಬಂಧಿಕರೆಲ್ಲ ಸಿಗ್ತಾರಲ್ವಾ, ಕೇಳ್ತಾರೆ. ಇವತ್ತು ಕೂಡ ಹಾಗೆ ಆಯ್ತು, ನೀನೇನು ಇಷ್ಟು ವೀಕ್ ಆಗಿದ್ದೀಯಾ, ಇಷ್ಟು ಸಣ್ಣ ಆಗಿದ್ದೀಯಾ ಅಂತ ತುಂಬಾ ಜನ ನನ್ಗೆ ಪ್ರಶ್ನೆ ಮಾಡ್ತಾರೆ. ಏನ್ ಹೇಳೋದಲ್ವಾ, ಒಂದ್ ಸ್ಮೈಲ್ ಕೊಟ್ಬಿಟ್ಟು ಬರೋದೇನೆ. ಹ್ಮ್ ನಾನ್ ಹೇಗೆ ಅಂತಂದ್ರೆ ಕ್ಯಾಮ್ರಾ ಮುಂದೆನಾದ್ರೂ ನಾನು ಎಷ್ಟೊಂದು ವಿಚಾರನ ಶೇರ್ ಮಾಡ್ತೀನಿ, ಆದ್ರೆ ಸಂಬಂಧಿಕರ ಹತ್ರ ನಮ್ಮ ನಮ್ಮವ್ರ ಹತ್ರ ಎಲ್ಲಾನು ಸಿಕ್ಕಿದಾಗ ನಾನು ತುಂಬಾ ಪ್ರೀತಿಯಿಂದ ಮಾತಾಡ್ತೀನಿ, ಇಲ್ಲ ಅಂತಲ್ಲ. ಅಂದ್ರೆ ಯಾವತ್ತೂ ಕೂಡ ನನ್ನ ನೋವುಗಳನ್ನೆಲ್ಲ ನಾನು ಹೇಳ್ಕೊಳ್ತಾ ಕೂತ್ಕೊಳ್ಳೋದಿಲ್ಲ. ಇನ್ನ ಒಂದು ತುಂಬಾ ಜನ ನನ್ಗೆ ಹೇಳ್ತಾ ಇದ್ರು, ನಿಮ್ಗೆ ಅಣ್ಣ ಸಿಕ್ಕಿರೋದೇ ಗೋಲ್ಡನ್ ಟೈಮ್ ಅಲ್ವಾ ವಿದ್ಯಾ ಅವರೇ ಅಂತ ಹೇಳ್ಬಿಟ್ಟು. ಹೌದು ಹೌದು ಅಂತ. ಖಂಡಿತ ಈ ವಿಷಯದಲ್ಲಿ ನನ್ ಲಕ್ಕಿ ಅಂತಾನೆ ಹೇಳ್ಬಹುದು. ನಮ್ಮನೆಯವ್ರು ಯಾವಾಗ್ಲೂ ಹೇಳ್ತಾರೆ ಕ್ಯಾಮ್ರಾ ಮುಂದೆಲ್ಲ ನನ್ ಬಗ್ಗೆ ಮಾತಾಡ್ಬೇಡ ಅಂತ. ಹೌದು ಸ್ನೇಹಿತರೆ, ನೀವು ಹೇಳ್ದಾಗೇನೆ. ನಾನಿವತ್ತು ಎಷ್ಟೊಂದು ಕಮೆಂಟ್ ಓದಿದ್ದೆ, ತುಂಬಾ ಜನ ತುಂಬಾ ರೀತಿನಲ್ಲಿ ನನ್ಗೆ ಮೆಸೇಜ್ ಹಾಕಿದ್ರು. ಹ್ಮ್ ಅಂದ್ರೆ ಪ್ರತಿಯೊಬ್ಬರ ಜೀವನದಲ್ಲೂ ಅವರು ಅವ್ರದೇ ಆದಂತಹ ರೀತಿನಲ್ಲಿ ಸ್ಟ್ರಗಲ್ ಮಾಡ್ತಾ ಇರ್ತಾರೆ. ಜೀವನನೇ ಹಾಗೆ ಸ್ನೇಹಿತರೆ. ಆ ನ್ಯೂಸ್ಗಳು ಎಲ್ಲ ನೋಡಿದಾಗ, ಅಂದ್ರೆ ಇವತ್ತಿನ ದಿನ ಒಂದು ಇನ್ಸಿಡೆಂಟ್ ನೋಡಿದೆ ನಾನು, ಮೊಬೈಲ್ ಅಲ್ಲಿ ನ್ಯೂಸ್ ಅಲ್ಲೆಲ್ಲ ಬಂದಿತ್ತು, ನೀವು ಕೂಡ ನೋಡಿರ್ಬಹುದು. ಕೆಲವೊಂದು ಇನ್ಸಿಡೆಂಟ್ ಎಲ್ಲ ನೋಡಿದಾಗ, ಈ ಆಕ್ಸಿಡೆಂಟ್ಗಳು ಇವೆಲ್ಲ ನೋಡಿದಾಗ ಅನ್ಸೋದೇನಂದ್ರೆ, ಜೀವನ ಇಷ್ಟೇನಾ, ಯಾಕೆ ದೇವ್ರೆ ನೀನ್ ಹೀಗ್ ಮಾಡ್ತೀಯಾ ಅನ್ನುವಂಥದ್ದು ನನ್ಗಂತೂ ಪ್ರಶ್ನೆ. ಕೆಲವೊಂದು ನ್ಯೂಸ್ ಎಲ್ಲ ನೋಡಿದಾಗ ನಾನು ತುಂಬಾ ಅಪ್ಸೆಟ್ ಆಗ್ತೀನಿ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಸಾಕಷ್ಟು ಜೀವನದಲ್ಲಿ ಕನ್ಸ್ ಕಂಡಿರ್ತಾನೆ, ನಾನು ಹೀಗ್ ಬದುಕ್ಬೇಕು ಹಾಗ್ ಬದುಕ್ಬೇಕು ಅಂತೆಲ್ಲಾನು. ಒಂದ್ ಕ್ಷಣಕ್ಕೆ ಅವ್ರ ಜೀವ ಹೊರಟೋದಾಗ ಅಂದ್ರೆ ಜೀವನಕ್ಕೆ ಅರ್ಥನೇ ಇರೋದಿಲ್ಲ ಅಲ್ವಾ ಅನ್ನೋ ತರ ನನ್ಗೆ ಇವತ್ತು ತುಂಬಾ ಬೇಜಾರಾಗ್ತಾ ಇತ್ತು ನ್ಯೂಸ್ ಎಲ್ಲ ನೋಡ್ಬಿಟ್ಟು. ಬಹಳಷ್ಟು ಜನ ನೋಡಿರ್ಬಹುದು ನ್ಯೂಸ್ ಅನ್ನ. ಮತ್ತೆ ನಾನು ವ್ಲಾಗ್ ಅಲ್ಲಿ ಹೇಳೋದಕ್ಕೆ ಇಷ್ಟ ಪಡೋದಿಲ್ಲ ಸ್ನೇಹಿತರೆ, ಅಲ್ವಾ ರೀ? ನಾನ್ ನಮ್ಮನೆಯವ್ರ ಹತ್ರ ಶಾಪಿಂದ ಬಂದ ತಕ್ಷಣ ಕೇಳ್ತಾ ಇದ್ದೆ, ನೀವು ಕೂಡ ನೋಡಿದ್ರ ರೀ ಅಂತ. ಆ ನ್ಯೂಸ್ ನೋಡೋದಕ್ಕಾಗ್ಲಿಲ್ಲ, ನಾನು ಅರ್ಧಕ್ಕೆ ಸ್ಟಾಪ್ ಮಾಡ್ದೆ ಅಂತ ಹೇಳ್ತಾ ಇದ್ರು.
ಭಯಾನಕ ಅದು, ಘೋರ ಭಯಾನಕ.
ಹ್ಮ್ ಅದೇ ಅದೇ ಎಷ್ಟು ಕನ್ಸ್ ಕಂಡಿರ್ತೀವಿ ಅಲ್ವಾ, ನಮ್ ಜೊತೆ ನಮ್ ಕುಟುಂಬದವರು, ನಮ್ಮವರು ಅನ್ಕೊಂಡವ್ರು ಎಲ್ಲರೂ ಕನ್ಸ್ ಕಂಡಿರ್ತಾರೆ, ಏನಪ್ಪಾ ಇದು ಜೀವನ ಅಂತ.
ಅದೆಲ್ಲ ಊಹಿಸ್ಕೊಳ್ಳೋಕೆ ಆಗುದಿಲ್ಲ ಜಿ.
ನಿಜಕ್ಕೂ ಸ್ನೇಹಿತರೆ, ನನ್ಗಂತೂ ನೋಡಿ ಮನ್ಸಿಗೆ ತುಂಬಾ ಬೇಜಾರಾಯ್ತು. ಬ್ಯಾಂಗ್ಳೂರಲ್ಲಿ ಆಗಿರುವಂತದ್ದು ಗೊತ್ತಾಗಿರ್ತದೆ, ನೀವೆಲ್ಲ ನೋಡಿರ್ತೀರಿ. ಇನ್ನೇನಂದ್ರೆ ಈ ಕಾರವಾರ ಟು ಗೋವಾ ಹೋಗೋ ರೂಟಲ್ಲಿ ಒಂದು ಬ್ರಿಡ್ಜ್ ಕುಸೀತಲ್ವಾ ರೀ, ಬ್ರಿಡ್ಜ್ ಫುಲ್ ಹೋಗಿ ಎಷ್ಟು ಗಾಡಿ ಹೋಗಿದೆ ಅಂತ ಗೊತ್ತಿಲ್ಲ, ಅಂತೂ ಒಂದು ಟಿಪ್ಪರ್ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಇನ್ನ ಯಾರ್ಯಾರು ಹೋದ್ರು ಏನಾಯ್ತು ಅಂತ ಅಷ್ಟೊಂದು ಡೀಟೇಲ್ ಆಗಿ ಗೊತ್ತಾಗ್ಲಿಲ್ಲ. ಈ ವರ್ಷನೇ ಈ ತರ ಅಂದ್ರೆ ಬರೇ ಇದೇ ನ್ಯೂಸು. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.